ನಮಸ್ಕಾರ ರೀ ಎಲ್ಲರೂ. ಎಲ್ಲರೂ ಹೆಂಗದರಿ? ಆರಾಮದಿರ್ತೆ ಅನ್ಕೋತೀನಿ. ಎಲ್ಲರೂ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. Welcome welcome back to House Queen channel. ಎಲ್ಲರಿಗೂ ಇವತ್ತು ನಾನು ಕಾಯಿಪಲ್ಲೆ ವಿಡಿಯೋ ಶೇರ್ ಮಾಡ್ಕೋತೀನಿ ರೀ. ನೋಡ್ರಿ, fridge organiser ಆಮೇಲೆ ಕಾಯಿಪಲ್ಲೆ ಹೆಂಗೆ ಸ್ಟೋರ್ ಮಾಡ್ಬೇಕು ಅನ್ನೋದು ಶೇರ್ ಮಾಡ್ಕೋತೀನಿ ರೀ. ಈಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಈಗ ಟೈಮ್ ನೋಡ್ಬೋದು ನೀವು, ಮೂರಾಗಿ ಹತ್ತು ನಿಮಿಷ ಆಗೈತೆ ರೀ. ಈಗ ಸ್ಟಾರ್ಟ್ ಮಾಡತ್ತೇನೆ ರೀ. ಮುಂಜಾನೆಂದು ಏನಾರು ಏನಾರು ಕೆಲಸ ಇದ್ದು ರೀ, ಹಿಂಗಾಗಿ ಏನು ಸ್ಟಾರ್ಟ್ ಮಾಡ್ಲಾಗೇನು ರೀ ವಿಡಿಯೋ. ಈಗ ಸ್ಟಾರ್ಟ್ ಮಾಡೇನಿ ರೀ. ಬರ್ರಿ ನನ್ನ ಜೊತೆ ಎಲ್ಲರೂ ನೀವು ನೋಡೋಕಿರಿ. ನೋಡ್ರಿ, ಎಲ್ಲ ನಿಮ್ಮ ಕಾಯಿಪಲ್ಯ ತೋರ್ಸೇನಿ ರೀ. ಇಷ್ಟೆಲ್ಲ ಕಾಯಿಪಲ್ಯ ತಂದೇನಿ ರೀ. ಇದನ್ನೆಲ್ಲ ಇನ್ನು ಸ್ವಚ್ಛ ಮಾಡಿ ಇಡ್ಬೇಕಂತಂದು ಎಲ್ಲ ತೆಗೆದಿಡತ್ತೇನೆ ನೋಡ್ರಿ. ನೋಡ್ಬೋದು ನೀವು. ಯಾರೆಲ್ಲ ಹೀಗೆಲ್ಲ ಸ್ವಚ್ಛ ಮಾಡಿ ಇಡ್ತೀರಿ, ಆಮೇಲೆ ಯಾರಿಗೆಲ್ಲ ಇದೆಲ್ಲ ರೂಢ ಆಯ್ತ್ರಿ ಅನ್ನೋದು ಕಮೆಂಟ್ ಮಾಡಿರಿ. ನೋಡ್ರಿ ನೀವು ಇಲ್ಲಿ ಎಲ್ಲ ಮೊದ್ಲು ಸ್ವಚ್ಛ ಹಿಂಗೆ ತೆಗೆದೆಲ್ಲ ಬೇರೆ ಬೇರೆ ಮಾಡ್ಕೋತೀನಿ ರೀ. ನೋಡ್ರಿ, ಇವ ಗೊನಿ ಅವ್ರಿ, ಆಮೇಲೆ ಉದ್ದ ಅವ್ರಿ ಅಂತಂದು ಇರ್ತಾವಲ್ಲ, ನಮ್ಮ ಕಡೆ ಹಿಂಗೆ ಅಂತಾರೆ, ನಿಮ್ಮ ಕಡೆ ಹೆಂಗೆ ಅಂತಾರೆ ಅನ್ನೋದು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ, ಇವನ್ನೆಲ್ಲ ಏನಿಲ್ಲ ರೀ, ತೆಗ್ದು ತೆಗೆದು ಫಸ್ಟ್ ಏನಿಲ್ಲ ರೀ, ಸಾಯ ಎಲ್ಲ ತೆಗೆದು ಕೈಚೀಲಗಳೆಲ್ಲ ಖಾಲಿ ಮಾಡ್ಕೋತೀನಿ ರೀ ನಾನು. ಅಂದರೆ ಬೇರೆ ಬೇರೆ ಮಾಡಿ ಇಟ್ನಂದ್ರೆ ರೀ ಗೊತ್ತಾಕತ್ತದಂದೆಲ್ಲ ತೊಳ್ಯಾಕನು. ಇವು ನೋಡ್ರಿ, ಇವ ಉದ್ದ ಅವ್ರಿ ಅಂತಾರೆ ನಮ್ಮಲ್ಲಿ ರೀ. ಇವನ್ನೆಲ್ಲ ಫಸ್ಟ್ ಎಲ್ಲ ತೊಳ್ಕೊಂಡೇ ಬರ್ತೇನೆ ರೀ. ನೋಡ್ರಿ, ತೊಳ್ಕೊಂಡೇನು ಈಗ ನೋಡ್ರಿ, ಇವೆಲ್ಲ ಕಾಯಿಪಲ್ಲೆ ಉಳ್ಕೋದಲ್ಲ ರೀ. ಮೆಣ್ಸಿಕಾಯಿ, ಟೊಮೆಟೊ, ಬದ್ನೆಕಾಯಿ, ಆಮೇಲೆ ಹೀರಿಕಾಯಿ ರೀ. ಇವು ಅವ್ರಿಕಾಯಿ ಎರಡೂ ತೊಳ್ಕೊಂಡಿಲ್ಲ ಮಾತ್ರ ರೀ ನಾ. ಬಟಾಟೆ ರೀ, ಪಲ್ಯನೂ ತೊಳ್ಕೊಂಡಿಲ್ಲ ರೀ. ಆಮೇಲೆ ಈ ಪಲ್ಯದು ಎಲ್ಲ ಸೋಸಿ ಇಟ್ಕೊಂಡಿರ್ತೇನೆ ರೀ. ಹೆಂಗೆ ಬೇಕಲ್ಲ ಹಾಗೆಲ್ಲ ಅವಾಗ ಸೋಸಾಕೆ ಸ್ಟಾರ್ಟ್ ಮಾಡಿರ್ತೇನೆ ರೀ.
ನೋಡ್ರಿ ಇಲ್ಲಿ ರಾಜಗಿರಿ ಪಲ್ಯ ಸೋಸಾತೇನೆ ರೀ ಫಸ್ಟ್. ಇದಕ್ಕೆ ನಮ್ಮಲ್ಲಿ ರಾಜಗಿರಿ ಅಂತಾರೆ ರೀ, ನಿಮ್ಮ ಕಡೆ ಏನಂತಾರೆ ಅನ್ನೋದು ಅದು ಹೇಳ್ರಿ. ನಮ್ಮಲ್ಲಿ ತಪ್ಪಲು ಪಲ್ಯನ ಹೆಚ್ಚು ತಿಂತಾರೆ ರೀ. ಆಮೇಲೆ ಅಡಗಾಳದು ಅಂದ್ರೆ ಕಾಳಿನ ಪಲ್ಯದು ಯಾರೂ ಜಾಸ್ತಿ ತಿನ್ನಂಗಿಲ್ಲ. ನಾನು ಕಾಯಿ ಪಲ್ಯಗಳು ತರಬೇಕಾಕತ್ರಿ. ದಿವಸ ಮಾರ್ಕೆಟ್ ಇರತೈತೆ ರೀ, ಆದ್ರೇನಿಲ್ಲ ರೀ ವಾರಕ್ಕೊಮ್ಮೆ ಮಾತ್ರ ನಾವು ಕಾಯಿ ಕಾಯಿಪಲ್ಲೆ ಸಂತೆ ಮಾಡಿರ್ತೀವಿ ರೀ. ಡೈಲಿ ಡೈಲಿ ಹೋಗಕ್ಕೆ ಆಗೋದಿಲ್ಲ ತಂದು. ನೋಡಿರಿ ಇವನ್ನೆಲ್ಲ ಸ್ವಚ್ಛ ಮಾಡಿ ಹಿಂಗೆ ಒಮ್ಮೆ ಏನು ಮಾಡ್ತೀನಿ ರೀ, ವಾರದ ಒಮ್ಮೆ ರೋ ಸಂತೆ ಮಾಡ್ಕೊಂಡು ಬಂದಿರ್ತೇನಲ್ಲ ರೀ, ಆ ದಿನ ರೀ ಇಲ್ಲ ಅಥವಾ ಮರುದಿನ ರೀ ಕುಂತೇನಿಲ್ಲ ರೀ, ಸ್ವಚ್ಛ ಹಂಗೆಲ್ಲ ಹಿಂಗೆ ಮಾಡಿ ಇಟ್ನದ್ರ ತಿಳ್ಕೊರಿ ನೀವು ಒಂದು ವಾರ ತನಕ ನೋಡಾಕತ್ತಂಗಿಲ್ಲ ರೀ. ಅಂದ್ರೆ ನಾವು ಅಡ್ಗೆ ಮಾಡೋ ಮುಂದೇನಿಲ್ಲ ರೀ ಬೇಗ ಕೈಗೆ ಸಿಗ್ತೈತಿ, ಅಂದ್ರೆ ಫಾಸ್ಟ್ ಆಕತ್ರಿ. ಹಿಂಗಾಗೇನಿಲ್ಲ ರೀ ಫಸ್ಟಕ್ಕೆ ಎಲ್ಲ ಏನಿಲ್ಲ ರೀ ಸ್ವಚ್ಛ ಮಾಡಿ ಸೋಸ್ಕೊಂಡು ಎಲ್ಲ ಇಟ್ಕೊಂಡಿರ್ತೇನೆ ರೀ ಪಲ್ಯಗಳು. ನಿಮಗೆ ಹೆಂಗೆ ಅನ್ಸುತ್ತೆ ಅನ್ನೋದು ಹೇಳ್ರಿ. ಇಲ್ಲಿ ನೋಡ್ರಿ ಈಗ ಮೆಂತಿ ಪಲ್ಯ ಸೋಸ್ಕೊತೇನೆ ನಾ ರೀ ಇದು. ಇವತ್ತನ್ನೂ ಎಲ್ಲ ಹಿಂಗೆ ನೀಟಾಗಿ ಸೋಸ್ಕೊಂಡು ಇಟ್ಕೋತಂದ್ರೆ ರೀ ಮಾಡು ಮುಂದೆ ಅವಸರ ಆಕತ್ರಿ. ಮತ್ತೇನಿಲ್ಲ ರೀ ಕೆಲಸ ನಮ್ಗೆ ಗಡಿಬಿಡಿ ಇರ್ತೈತ್ರಲ್ಲ, ಮುಂಜಾನೆ ಮಕ್ಳು ಸಾಲಿಗೆ ಹೋಗೋರ್ತಾವೆ ರೀ. ಆಮೇಲೆ ಸೋಸ್ಕೊಂಡ ಮಾಡ್ಬೇಕು, ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡು ಮಾಡ್ಬೇಕಾದ್ರೆ ಆಗೋದಿಲ್ಲ ರೀ, ಹಿಂಗೆ ಹಂಗೆ ಉಳಿತೈತ್ರಿ ಅದಿಂದ. ಅದಕ್ಕೆ ಏನು ಮಾಡ್ತೀನಿ ನಾ ರೀ ಮುಂಜಾನೆನೇನಿಲ್ಲ ರೀ ಇದು ಮಾಡ್ಕೊಂಡು ಇಟ್ಕೋತೇನೆ ರೀ. ಈಗ ರಾಜಗಿರಿ ಪಲ್ಯ ಆತ್ರಿ ಅದು ಫಸ್ಟಕ್ಕೆ, ಇದು ಅದು ಮೆಂತಿ ಪಲ್ಯ ಆತ್ರಿ. ಆಮೇಲೆ ಇದೇನಿಲ್ಲ ರೀ ಸಬ್ಬಸ್ಗಿ ನೋಡಿರಿ. ಇದಕ್ಕೆ ನೀವೇನಂತೀರಿ ಇದಕ್ಕೂ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಂದು ಪಲ್ಯಕ್ಕೆ ನಿಮ್ಮ ಕಡೆ ಏನಾರ ಬೇರೆ ಹೆಸರು ಇತ್ತಂದ್ರೆ ಅದನ್ನೂ ಹೇಳ್ರಿ. ಇದಕ್ಕೆ ಸಬ್ಬಸ್ಗಿ ಅಂತಾರೆ ನಮ್ಮ ಕಡೆ ರೀ. ನೋಡ್ರಿ ಇಲ್ಲಿ ನಾನು ಮಧ್ಯಾಹ್ನ ಟೈಮ್ ಮಾಡಾತೀನಿಲ್ಲ ಐತೇನು ರೀ, ಮೂರುವರೆ ಮುಂದೆ ಮಾಡಾತೀನಿ ನಾನು, ಯಾರೂ ಇಲ್ಲ ಆಗಿರ್ರಿ. ಆಮೇಲೆ ಏನಿಲ್ಲ, ಆಮೇಲೆ ಇವ್ರು ಬಂದ್ರೆ ನಮ್ಮ ಮನೆಯವ್ರು ಚಹಾ ಕುಡಿಯಾಕೋದು ರೀ. ಅದ್ರ ಫಸ್ಟಿಗೆ ನಾ ಒಬ್ಬಾಕೆ ಇದ್ದೆ ನಾನು, ಹಿಂಗಾಗಿ ಏನು ಮಾಡೀನಿ ರೀ ಟಿ ವಿ ಹಚ್ಕೊಂಡು ನೋಡ್ರಿ ಈಗ ಮ್ಯಾಲೆ ನೋಡೋದು ಆಮೇಲೆ ಕೆಳಗೊಮ್ಮೆ ಸೋಸೋದು ಹಿಂಗಾಗತ್ತೈತೆ ರೀ. ಟಿ ವಿ ಹಚ್ಕೊಂಡು ಆರಾಮ್ಸೆ ಏನಿಲ್ಲ ರೀ ಟಿ ವಿ ನೋಡ್ಕೋತ ಹಾಡ ಕೆ ಹಾಡ ಕೇಳ್ಕೊ ಕೇಳ್ಕೊತೇನೆ ರೀ. ಟಿ ವಿ ಏನು ಅಂದ್ರೆ ಬೇರೆ ಏನು ನೋಡಂಗಿಲ್ಲ ರೀ, ಹಾಡ ಅದು ಕೇಳ್ಕೊತೇನಿಲ್ಲ ರೀ. ಪಲ್ಯ ಎಲ್ಲ ಸ್ವಚ್ಛ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ ರೀ. ಇದು ಆಲ್ಮೋಸ್ಟ್ ಮೂರು ತಾಸು ತನಕ ಹತ್ತಿತ್ತು ನೋಡ್ರಿ ನನಗೆ, ನೋಡ್ಬೋದು ನೀವು. ನೋಡ್ರಿ ಆರಕ್ಕೆ ಕಮ್ಮಿ ಐತ್ರಿ. ಈಗ ನೋಡ್ರಿ ಎಲ್ಲ ಸೋಸ್ಕೊಂಡು ಇದು ಕೊತ್ತಂಬರಿ ರೀ, ಆಮೇಲೆ ಮೆಂತಿ ಪಲ್ಯ ಸೋಸ್ಕೊಂಡೇನು ನೋಡ್ರಿ ಇಲ್ಲಿ, ರಾಜಗಿರಿ ಪಲ್ಯ ರೀ, ಇದು ಸಬ್ಬಸ್ಗಿ ರೀ ನೋಡ್ರಿ ನೀವು. ಆಮೇಲೆ ಏನಿಲ್ಲ ರೀ ಪಾಲಕ್ಕಿನೂ ಸೋಸಿಲ್ಲ ನೋಡ್ರಿ, ನಾ ಎರಡು ಸೂಡು ಹಂಗೆ ಇದಾವೆ ರೀ, ಲೇಟ್ ಆಗಿತ್ತು ನಾನು ಹಿಂಗಾಗಿ ಅದನ್ನಷ್ಟು ಬಿಟ್ಟಿನಿ ರೀ. ಆಮೇಲೆ ಸೋಸ್ಕೋಬೇಕಂತಂದು ಮರುದಿನ ಅದ ತಂದು. ಈಗ ಇವೇನು ಕಾಯಿಪಲ್ಲೆ ತೊಳೆದಿಟ್ಟಿನಿಲ್ಲ ಅವನ್ನೆಲ್ಲ ಆರಿದ್ರು ಅವೆಲ್ಲ ತೊಳೆದು ಹಾಕಿದ ನಾನು ಆರಿದ್ದು ರೀ. ಅವ್ರನ್ನ ಏನು ಮಾಡತ್ತೇನೆ ರೀ, ಮೆಣ್ಸಿಕಾಯಿ ಹಿಂಗೆ ಮೆಣ್ಸಿಕಾಯಿ ಹಿಂದಿನ ತುಂಬ ಹಿಂಗೆ ತೆಗೆದೇನಿಲ್ಲ ರೀ, ಹಿಂಗೆ ಸ್ಟೋರ್ ಮಾಡಿ ಇಟ್ರಿ ತಿಳ್ಕೊರಿ ನೀವು ರೀ, ವಾರ ತನಕ ರೀ ಆರಾಮ್ಸೆ ಬರ್ತಾರೆ. ಒಂದು ವಾರ ಹದಿನೈದು ದಿನ ರೀ ಕಂಪಲ್ಸರಿ ಬರ್ತಾವೆ ಮಾತ್ರ ರೀ. ನೋಡ್ಬೋದು ನೀವು ಇಲ್ಲಿ.
ತುಂಬಿ ಇಟ್ಕೋದು ಹಿಂಗೆಲ್ಲ ರೀ. ಇದು ನೋಡಿರಿ, ಈ ಡಬ್ಬ್ಯಾಗೇನಿಲ್ಲ ರೀ ಹಿಂಗೆ ಅದು ಹಿಂದಿಂದ ಹಿಂಗೆ ಇದನ್ನ ತೆಗೆದು ಇಟ್ಕೋದಂದ್ರೆ ರೀ ಆರಾಮ್ಸೆ ಏನಿಲ್ಲ ರೀ ಒಂದು ವಾರ ತನಕ ಬರ್ತಾವೆ ನೋಡಿರಿ ಇದನ್ನೆಲ್ಲ. ಈಗ ನೋಡಿರಿ, ಈಗ ಇವು ಟೊಮೆಟೊ ತುಂಬಾತೀನಿ ನಾ ರೀ. ನೋಡಿರಿ ಹೀಗೆಲ್ಲ ಚೆನ್ನಾಗಿ ಸ್ವಚ್ಛಂಗೆ ತೊಳೆದು ಆರ್ಸಿನಿಲ್ಲ ರೀ ಸ್ಟೋರ್ ಮಾಡಿ ಇಟ್ಟಿತ್ತಂದ್ರೆ ತಿಳ್ಕೊರಿ ನೀವು ರೀ, ವಾರ ತನಕ ಒಂದು ವಾರ ಹದಿನೈದು ದಿನ ತನಕ ಅದ್ರ ಕಾಯಿಪಲ್ಯ ಆರಾಮ್ಸೆ ಬರ್ತದೆ ಮಾತ್ರ ನೋಡಿರಿ. ಇವು ಬಿಳಿ ಬದ್ನಿಕಾಯಿ ನಮ್ಮ ಕಡೆ ಇಂಥವು ಬದ್ನಿಕಾಯಿ ಸಿಗ್ತಾವೆ ಮಾತ್ರ ರೀ. ಇವ ಹೀರಿಕಾಯಿ ರೀ. ಈ ಸರ್ತಿ ದೊಡ್ಡ ತಂದೆ ನೋಡಿರಿ, ಹತ್ರ ಹಿಡ್ಸುಲಾಗಿದ್ರು ಅಂದರು ಇದೇ ಸರ್ತಿನೇ ದೊಡ್ಡ ತಂದೇನಿ ರೀ. ನಾ ಪ್ರತಿ ಸರ್ತಿ ಜವಾರಿ ತರ್ತೇನೆ ರೀ, ಸಣ್ಣ ಇರ್ತಾವೆ ರೀ. ಅವಾಗೇನು ಅನ್ಸೋದಿಲ್ಲ ಅದ್ರೋಗ ಇದನ್ನ ಮಾಡ್ಬೇಕಾರ ರೀ. ಆದ್ರೆ ಏನಿಲ್ಲ ಈ ಸರ್ತಿ ಅವ ದೊಡ್ಡ ಅದಾವೆ ರೀ, ಹಿಂಗಾಗಿ ಏನಿಲ್ಲ ರೀ ಅದ್ರ ಹಿಡ್ಸುಲಾಗಿದ್ರವ. ಇವ ಉದ್ದ ಅವ್ರಿಕಾಯಿ ಅಂತಾರೆ ರೀ. ಇವು ಅದ್ರ ಹಿಡ್ಸಲಿಲ್ಲ ರೀ ಲಾಸ್ಟ್ಗೆ. ಮತ್ತು ನಾ ಬೇರೆ ಕಂಟೈನರ್ ತೋರ್ ತುಂಬಿಟ್ಟೀನಿ ರೀ. ಇದ್ರಾಗ ಅರ್ಧ ಕೆ ಜಿ ಇದ್ದು ರೀ, ಹಿಂಗಾಗೇನಿಲ್ಲ ರೀ ಹಿಡ್ಸಲಿಲ್ಲ ನೋಡಿರಿ. ಇನ್ನು ಇವ ಗೊನಿ ಅವ್ರಿ ಇವು ರೀ. ಇದಕ್ಕೆ ಏನು ಅಂತಾರೆ ಅನ್ನೋದು ಹೇಳ್ರಿ. ಇದು ನಮ್ಮ ಕಡೆ ಗೊನಿ ಅವ್ರು ಅಂತಾರೆ ರೀ. ನೋಡಿ ಇದನ್ನೂ ಇದ್ರೊಳಗೆ ಸ್ಟೋರ್ ಮಾಡಿ ಇಟ್ಟೇನಿ ರೀ. ಇವು ಅದ್ರೊಳಗೆ ಹಿಡಿಸ್ಲಿಲ್ಲ ನಾನು ರೀ. ಇವು ಏನು ಮಾಡೇನಿ ರೀ, ಉದ್ದವ್ರಿ ಏನು ರೀ ಈ ಈ ಕಂಟೈನರ್ ತ್ರೋಗ ಸ್ಟೋರ್ ಮಾಡಿ ಇಡತ್ತೀನಿ ನೋಡಿರಿ. ಇವತ್ತೂ ಸೋಸ್ಲಿಲ್ಲ ರೀ. ಇವು ಎರಡು ಸೋಸಬೇಕಾಗೈತೆ ಕಂಪಲ್ಸರಿ ನಾ ರೀ. ಅಂದ್ರೆ ಪಲ್ಯ ಮಾಡಕ್ಕೆ ಹೋಗೋದು ಅನುಕೂಲ ಆಕೈತೆ ಖರೆ ರೀ. ಇದು ಭಾಳ ಲೇಟ್ ಆತ್ರಿ. ಹಿಂಗಾಗಿ ಇಂತ ಆಮೇಲೆ ಏನಿಲ್ಲ ರೀ ಮಕ್ಕಳು ಬಂದು ರೀ, ಆಮೇಲೆ ಇವರು ಬಂದು ರೀ ಸಂಜೆದು ಮಾಡೋದಲ್ಲ ಅಡ್ಗೆ ಅದು ರೀ. ನಾನು ಏನು ಮಾಡೀನಿ ರೀ ಹಿಂಗಾಗಿ ಅವನ್ನೇನು ಸೋಸ್ಕೋತದು ಕುಂದ್ರಲಿಲ್ಲ ರೀ ನಾ. ಅವತ್ತು ನಿನ್ನ ಮತ್ತೆ ನೆಕ್ಸ್ಟ್ ಡೇ ಸೋರ್ಸಿರ ಆತಂದು ಬಿಟ್ಟಿನಿ ರೀ. ಇದು ಉಳ್ಕಾದೆಲ್ಲ ಮಾತ್ರ ಸ್ವಚ್ಛ ಮಾಡಿ ಪಲ್ಯಗಳದೆಲ್ಲ ಸೋಸ್ಕೊಂಡು ಇವನ್ನೆಲ್ಲ ತೊಳೆದು ಚಂದಂಗೆ ಆರಿಸಿ ಇದ್ರ ಕಂಟೈನರ್ದಾಗ ತುಂಬಿಟ್ಟೀನಿ ರೀ. ನೋಡ್ರಿ ನೀವು ನಮ್ಗೆ ಎಷ್ಟು ತ್ರಾಸ ಅನ್ಸಾತ್ರಿ ಪಾಪ ರೈತರಿಗೆ ಬೆಳ್ಸಾಕದು ಎಷ್ಟು ತ್ರಾಸಾಗಿರ್ಬೇಕು ರೀ. ಆಮೇಲೆ ಮೊನ್ನೆ ಅಂತೂ ನಿಲ್ರಿ ನಾ ಕಾಯಿಪಲ್ಲೆ ತರಕ್ಕೆ ಹೋಗಿನ ಅವಾಗ್ನೂ ರೀ, ಹೋದ ದಿನ ಮಳೆ ಅಂತೂ ಫುಲ್ ಇತ್ತು ರೀ. ಪಾಪ ರೈತರು ಹೆಂಗೆ ಮಾಡ್ತಿರ್ಬೇಕಲ್ರಿ ನಾ ಅಂತನ್ನ ರೀ. ವ್ಯಾಪಾರಗಾರ ಕಡೆ ಏನೋ ಬೇಕಾದ್ರೆ ನಾ ಅಂತನ್ನ ಬೇಡ್ಯಾಡ್ಬೋದು, ಬೇಡ್ಯಾಡಿ ಬಾ ಇದನ್ನ ರೇಟ್ ಕಮ್ಮಿ ಮಾಡ್ಕೊಂಡು ಬರ್ಬೋದು. ಆದ್ರೆ ದಯವಿಟ್ಟು ರೈತರಿಗೆ ಮಾತ್ರ ಯಾವತ್ತೂ ಬೇಡ್ಯಾಡಕ್ಕೆ ಹೋಗ್ಬೇಡ್ರಿ. ಆಯ್ತು ಅವ್ರು ಎಷ್ಟು ಹೇಳ್ತಾರೆ ಅಷ್ಟು ಮಾತ್ರ ಕೊಡ್ತಾರೆ. ಯಾಕಂದ್ರೆ ರೀ ನಾ ಅಂತನ ಅವ್ರಿಗೆ ಒಂದು ಒಂದು ಚೂರಲ್ಲಿ ಚೂರು ಸಿಗ್ಬೇಕಿಲ್ರಿ ನಾ ಅಂತನ. ಅದಕ್ಕೆ ಹಿಂಗಾಗಿ ನೋಡಿರಿ ನನಗೆ ಅನ್ಸಿದ್ದು ನಾ ಹೇಳೇನಿ ರೀ, ನಿಮಗೆ ಅನ್ಸಿದ್ದು ಹೆಂಗೆ ಅನ್ನೋದು ನೀವು ಹೇಳ್ರಿ. ಉಳ್ಳಾಗಡ್ಡಿ ನೋಡಿ, ಉಳ್ಳಾಗಡ್ಡಿ ಒಮ್ಮೆ ತೊಗೋತಿದ್ದು ನಾವು ರೀ. ಈಗ ಬ್ಯಾ ಮಳೆಗಾಲದಾಗ ಏನಾಗತ್ತೈತೆ ರೀ, ಕೊಳಿತಾವ್ರಿ ಅವ. ಮತ್ತು ಈ ಮೇನ್ ರೇಟ್ ಹೆಚ್ಚಾಗೋದನ್ನ ಈಗ ರೇಟ್ ಹೆಚ್ಚಾಗಿರ್ತೈತೆ ರೀ. ಆದ್ರೆ ನಮ್ಮಲ್ಲಿ ಇಟ್ಕೋಕೋದು ಹಂಗೆ ಅನುಕೂಲ ಇಲ್ಲ. ನಾನು ಏನು ಮಾಡಿರ್ತೀನಿ ರೀ, ಅಷ್ಟೇ ಒಂದು ಐದೈದು ಕೆ ಜಿದು ಹತ್ತು ಹತ್ತು ಕೆ ಜಿ ಎಕ್ಸ್ಟ್ರಾ ತಂದು ಇಟ್ಕೊಂಡಿರ್ತೀವಿ ರೀ. ಅವು ಹೋಕ್ಕ ನಮಗೆ ಎರಡು ಮೂರು ವಾರ ಹಿಂಗೆ ಹಿಂಗೆ ಹೋಗಿರ್ತಾವೆ ಮಾತ್ರ ರೀ. ಇವತ್ತು ನೋಡಿರಿ ಇದ್ರೊಳಗೆ ಒಂದು ದಿವ್ಸ ತುಂಬೇನು ರೀ. ಆಮೇಲೆ ಅಲ್ಲೇ fridge ಕೆಳಗೆ ಡ್ರಾವರ್ ಇರ್ತೈತಲ್ಲ ಅದ್ರೊಳಗೆ ಒಂದು ದಿವ್ಸ ತುಂಬೇನು ನೋಡಿರಿ. ಹತ್ತವ್ರು ನಮಗೆ ಜಾಸ್ತಿ ನಾಷ್ಟ ಹಾಕೋದು ಉಳ್ಳಾಗಡ್ಡಿ ಕಾಯಿಪಲ್ಯ ಕಣ್ರಿ, ನಮ್ಮಲ್ಲಿ ಜಾಸ್ತಿನೇ ಹತ್ತಾವ್ರಿ. ಹಿಂಗಾಗಿ ಈಗ ನೋಡ್ರಿ ನೀವು fridge ಎಲ್ಲ ಸ್ವಚ್ಛ ಮಾಡಿ ಇಟ್ಟೀನಿ ರೀ ನಾ ಎಲ್ಲ. ಅಂದರು ಆಲ್ಮೋಸ್ಟ್ ಎಲ್ಲ ಇದನ್ನ ಮಾಡೀನಿ ರೀ. ಆದ್ರೆ ಮತ್ತೆ ಇದನ್ನಾಗಿತ್ತ ನಾನು ಹಸಿ ಆಗಿತ್ತ ನಾನು ಅದನ್ನಷ್ಟು ಒರೆಸ್ಕೊಂಡೇನೆ ಇಲ್ರಿ. ಈಗ ಇದನ್ನ ಮಾಡತ್ತೀನಿ. ಹಿಂಗೆ ಯಾರ್ಯಾರು ಕ ಇದನ್ನ ಸ್ಟೋರ್ ಮಾಡಿ ಇಡ್ತೀರಿ, ಆಮೇಲೆ ಹಿಂಗೆ ಯಾವ ರೀತಿ ನಿಮ್ಗೆ ಹೆಂಗೆ ಇರ್ತೈತೆ, ನಿಮ್ದು ಹೆಂಗೆ fridge ಹೆಂಗೆ ಇದು ಮಾಡ್ತೀರ ಅನ್ನೋದು ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡ್ಬೋದು ನೀವು. ಫೈನಲ್ ಏನಿಲ್ಲ ರೀ fridge ಇದನ್ನಾಗೈತೆ ನೋಡ್ಬೋದು.
ಅದು ಪಾಲಕ್ ಅಷ್ಟೇ ಇಟ್ಟೇನಿ ರೀ, ಇಲ್ಲ ಉಳ್ಕಾದೆಲ್ಲ ಸ್ವಚ್ಛ ಮಾಡಿ ಸೋಸಿಟ್ಟೇನಿ ನೋಡಿರಿ. ನೋಡಿರಿ ಆಲ್ಮೋಸ್ಟ್ ಎಲ್ಲ ಆಗೈತೆ ರೀ. ಇವೇನು ಡಬ್ಬಿಗಳು ಕಿಟ್ಲಿ ಕಾಣ್ತಾವಲ್ಲ ರೀ, ಇದ್ರೊಳಗೇನಿಲ್ಲ ರೀ ತುಪ್ಪ ಅದಾವ ಮಾತ್ರ ರೀ. ಹ್ಞೂ ಅದು ಇವೆಲ್ಲ ಆಲ್ಮೋಸ್ಟ್ ಎಲ್ಲ ತುಪ್ಪದ್ದೂ ಅದಾವೆ ರೀ. ದೇವ್ರಿಗೆ ಹಚ್ಚೋ ದೀಪ, ಆಮೇಲೆ ತುಪ್ಪ ಸಾರಿ, ಆಮೇಲೆ ತು ನಮಗೆ ತಿನ್ನುವಂಥ ತುಪ್ಪ ಅದೆಲ್ಲ ರೀ. ಇದ್ರೊಳಗೆ ನೋಡಿರಿ ಇವ ಪಲ್ಯ ಸೋಸಿನ್ರಲ್ಲ ರೀ, ಇವನ್ನ ಅಷ್ಟೆಲ್ಲ ಅಲ್ರಿ ಒಂದು ಕ್ಯಾರೆ ಪೆನ್ನಾಗ ಕಟ್ಟಿಟ್ಟೇನಿ. ಅಂದ್ರೆ ಅವು ಇನ್ನು ಇಟ್ಕೋಕ ಏನು ಅದ್ರೊಳಗೆ ಏನೂ ಇಡಾಕೆ ಏನೂ ಇಲ್ಲಾಗಿತ್ತನ್ನ ಪ್ಲಾಸ್ಟಿಕ್ನಾಗ ಹಾಕಿ ಕಟ್ಟಿಟ್ಟೇನಿ ನೋಡಿರಿ. ಆಲ್ಮೋಸ್ಟ್ ನೋಡ್ಬೋದು. ಇಲ್ಲಿ ಕೆಳಗೆ ಮಾತ್ರ ಏನಿಲ್ಲ ನೋಡಿರಿ, ಒಂದು ಕಡೆ ಸಡ ಉಳ್ ಉಳ್ದಿದ್ದು ಉಳ್ಳಾಗಡ್ಡಿ ರೀ, ಆಮೇಲೆ ಇವ ಬಟಾಟಿ ಹಾಕಿಟ್ಟೆ ನೋಡಿರಿ. ಎಲ್ಲರಿಗೂ ವಿಡಿಯೋ ಹೆಂಗೆ ಅನ್ಸತ್ತ ಅನ್ನೋದು ಹೇಳ್ರಿ, ನಿಮ್ಮ ಅನಿಸಿಕೆಗಳನ್ನು ತಿನ್ನ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ ಮೇನ. ನೋಡಿರಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗೈತೆ ರೀ. ಎಲ್ಲರಿಗೂ ಧನ್ಯವಾದಗಳು.